ಸೌಂಡ್ ಕೇಳಿಸ್ಲಿ
ಹಲೋ ಬೇಮ್ಮ, ನಾನು ನಿನ್ನೆ ಮುಂಡ್ರ ನಾನು ನಿನ್ ಮುಂಡ್ರಗ್ ಹೋಗಿದ್ದೆನ, ನಿನಗ ಅಕ್ಷರ ಕಲಿಸ್ಬೇಕಂತ ಹೇಳ್ಯಾರ. ಅದಕ್ಕೆ ನಾನು ನಿನಗ ಹೆಂಗ ಏನೇನ್ ಬರೀಬೇಕು, ಏನೇನ್ ಮಾಡ್ಬೇಕು ಅನ್ನೋದ್ರ ಕುರಿತು ಹೇಳ್ಬೇಕಂತ ಮಾಡೇನಿ. ನೀನ್ ಅದಕ್ಕೆ ನನಗ ಸ್ವಲ್ಪ ಅವಕಾಶ ಕೊಟ್ರೆ ಚಲೋ ಆಗತ್ತ ಅಂತ ಕೇಳ್ಕೊಂತೀನಿ ನಾನು.
ನಮ್ದೆಲ್ಲ ಇವಾಗ ವಯಸ್ಸಾಗೈತವ, ಈಗ ಅಷ್ಟ್ ದಿನನ ಕಲ್ತಿಲ್ಲ, ಇವಾಗ ಕಲಿತ್ ಏನ್ ಮಾಡ ನಾನು?
ನೀನ ಗ್ರಾಮ ಪಂಚಾಯತಿ ಒಳಗ ಸದಸ್ಯರಾಗ್ಲಿಲ್ಲ ಅಂದ್ರ ನಾನು ನಿನ್ ಕಲ್ಸಕ್ ಬರ್ತಿದ್ದಿಲ್ಲ. ನೀನ ಈ ಗ್ರಾಮ ಗ್ರಾಮ ಪಂಚಾಯತಿ ಒಳಗ ಸದಸ್ಯ ಆಗಿ ಗ್ರಾಮದೊಳಗ ಹೆಂಗ್ ಅಭಿವೃದ್ಧಿ ಹೊಂದಬೇಕು, ಅದರದ್ದು ಏನೇನ ಆಯೋಜನೆಗಳನ್ನ ನೀನ ರೂಪಿಸ್ಕೊಳ್ಬೇಕು ಅನ್ನೋದ್ ತಿಳ್ಕೊಬೇಕಂದ್ರ ನೀನ್ ಅಕ್ಷರ ಕಲಿಯಬೇಕಾಗತ್ತೆ ಅಮ್ಮ. ಅದಕ್ಕೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ನನಗ್ ಟೈಮ್ ಕೊಡಾಕ ಇದನ್ನ ಸಹಾಯ ಮಾಡ.
ನನ್ ಮೊಮ್ಮಗಳದಾರಲ್ಲವ, ಅವ್ರಿಗೆ ಕಲಸವ, ನನಗೆ ಎದಕ್ ಬೇಕಿದೆಲ್ಲ?
ನಾನ ನಿನಗ್ ಕಲ್ಸಕಂತ ಬಂದಿನಿವ, ನಿನಗ್ ಕಲಿಸ್ತೀನಿ, ನೀನ್ ನಿನ್ ಮೊಮ್ಮಕ್ಕಳಿಗೆ ಕಲಿಸ್ಬೋದು. ನೀ ಫಸ್ಟ್ ಬುನಾದಿ ನೀನಾಗಿ ನೀನ್ ಕಲಿತ್ರ ನೆಕ್ಸ್ಟ್ ನಿನ್ ಮೊಮ್ಮಕ್ಕಳಿಗೆ ನೀನೇ ಕೊಡ್ಬೋದು. ನನ್ನ ಅವಶ್ಯಕತೆ ಏನ್ ಬರಂಗಿಲ್ಲ.
ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿ ನಾನು ಊರಾಗ ಓದಕ್ ಬರಕ್ ಮಾತ್ರ ನನ್ನ ಕಾಳಜಿ. ನೀವು ಓದಕ್ ಬರಂಗಿಲ್ಲ ಅಂದ್ರೆ ಟ್ರೈನಿಂಗ್ ಕೊಡ್ಬೇಕಿತ್ತು ನಾವು. ನಿಮ್ಗೆ ಓದಕ್ ಬರಕ್ ಬರ್ತೈತಿ, ಅವ್ರಿಗೆ ಕಲ್ಸ್ಬೇಕಷ್ಟೇ. ನಿಮ್ಗೆ ಬರ್ತೈತಿ ಓದಕ್ ಬರಕ?
ಅಂದ್ರೆ ಅವ್ರಿಗೆ ಯಾವ ರೀತಿಯಿಂದ ಕಲಿಸ್ಬೇಕು?
ಕೌಶಲ್ಯ, ಸ್ಕಿಲ್, ಯಾವ ರೀತಿಯಾಗಿ ಅವ್ರನ್ನ ಮನ ಒಲಿಸ್ಬೇಕು ಅನ್ನೋದನ್ನ ನೋಡ್ರಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಡ್ರಿ. ತರಬೇತಿಯನ್ನ ಯಾಕೆ ನಿಮ್ಗೆ ಕೊಡಬೇಕು? ನಿಮಗೆ ಅನಕ್ಷರಸ್ಥರು ನೀವಲ್ಲ, ಅವ್ರು ಅನಕ್ಷರಸ್ಥರದಾರ. ಅವ್ರಿಗೆ ಯಾವ ರೀತಿಯಾಗಿ ಕೌಶಲ್ಯ ರೂಪದಿಂದ ನಿಮ್ದು ತರಬೇತಿಯನ್ನ ಹೋಗ್ಬೇಕು ಅವ್ರಿಗೆ. ಅದು ಕೂಡ ತರಬೇತಿನ ಕಲಿಸ್ತಕ್ಕಂಥದ್ದು.
VH ಹೊಳೆಮ್ಮನವರವರೇ ಹಾಗೂ ವಿಷಯ ನಿವೃತ್ತಂತ ನದಾಫ್ ಸರ್ ಅವರೇ ಹಾಗೂ ತಮ್ಮೆಲ್ಲರಿಗೂ ನಮಸ್ಕಾರ ಸಲ್ಲಿಸಿ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದ ಬಹಳ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಅಂದ್ರೆ ಸಾಕ್ಷರ ಸಮ್ಮಾನ ಅಂತಂದೇಳಿ. ಆಗಲೇ ಸರ್ ಹೇಳಿದ್ರು, ಸಾಕ್ಷರ ಸಮ್ಮಾನ ಅಂದ್ರೆ ಯಾರು ಅನಕ್ಷರಸ್ಥರಿರ್ತಾರೆ ಅವರಿಗೆ ನಾವು 50 ದಿವಸ ಸಾಕ್ಷರನ್ನ ಕೊಡೋದ್ ಮುಖಾಂತರವಾಗಿ ಅವರಿಂದ ಪಡೆದುಕೊಳ್ಳೋದು ಸನ್ಮಾನ ಅಂತಂದೇಳಿ, ಸಮ್ಮಾನ ಅಂತಂದೇಳಿ. ಅಂದ್ರೆ ಇದೊಂದು ನಮ್ಗ 400 ಜನ ಇದ್ದಂತ ಸದಸ್ಯರಿಗೆ ನಾವು ಅವ್ರಿಗೆ ಅಕ್ಷರಸ್ಥರಾಗಿ ಕೆಲಸ ಕೊಟ್ಟಿರೋದು ಇದೊಂದು ಪುಣ್ಯದ ಕೆಲಸ ಅಂತಂದೇಳಿ, ಹೌದಲ್ಲ? ಅವಾಗ ಅವ್ರದ್ದು ಏನೋ ಒಂದು ತೊಂದರೆ ಇತ್ತು, ಏನೋ ಕಲ್ತಿಲ್ಲ. ಆದ್ರೆ ಇದೊಂದು ಅವಕಾಶ ಸರ್ಕಾರ ಮಾಡಿಕೊಡತ್ತೆ. ಅದಕ್ಕ ಇಲ್ಲಿ 3 ದಿನ ತರಬೇತಿ ಆದ್ಮೇಲೆ ನಿಮ್ಗೆಲ್ಲ ಯಾವ ರೀತಿಯಾಗಿ ತರಬೇತಿ ಅಲ್ಲಿ ಹೋಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ಶಿಕ್ಷಕರು ನಿಮ್ಗೆಲ್ಲ ಕೊಡ್ತಾರೆ. ಈ 3 ದಿನ ತರಬೇತಿ ಆದ್ಮೇಲೆ ನೀವು ಅಲ್ಲಿ 50 ದಿವಸ ತರಬೇತಿಯನ್ನ ಇದು ಕೊಡ್ಬೇಕು ನೀವು ನಿಮ್ಮ ಗ್ರಾಮದ.